ಅಲ್ಲ, ಲಕ್ಷ್ಮಿಗ ಕುಮ್ಮಕ್ ಕೊಡ್ತಾಳೆ ಏನೋ ಇವಳು ನೇಹ? ವದಿ ವದಿ ಅಕ್ಕ, ವದಿ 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 ಅಂತೇಳಿ ಐತಿ. ಇವಳನ್ನ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ, ಎಲ್ಲಿ ನಗ್ಬೇಕಲ್ಲಿ ನಗ್ತೀನಿ. ಏನ್ರಿ ಅತ್ತಿಯವರ, ಒಬ್ರ ಕುತ್ಕೊಂಡು ಏನೋ ಯೋಚನೆ ಮಾಡಕತ್ತೀರಿ? ಹಾ, ಈ ನೇಹ ಹೊಡ್ಸ್ಬಿಟ್ಲಲ್ಲ, ಈ ನೇಹ ಹೊಡ್ಸ್ಬಿಟ್ಲಲ್ಲ ಅನ್ನೋದ ಯೋಚನೆ ಮಾಡಕತ್ತೀರಿ ತಾನೇ? ಹೌದು ಕಣ, ನಂಗೇನು ಮಾಡಕ್ಕೇಮಿಲ್ಲಲ್ಲ, ಅದಕ್ಕೆ ನೀನು ಹೊಡ್ಸ್ಬಿಟ್ಟಲ್ಲ ಬಿಟ್ಟು ಬಿಟ್ಟಲ್ಲ ಅಂತೇಳಿ ಮಾತಾಡ್ತಿರ್ತೀನಿ. ಏನು ಮಾತಾಡ್ತೀವಿ ಹೋಗಿ ಸುಮ್ಕ. ಓಹೋ, ನಮ್ಮನೆ ಯಾಕಮ್ಮ ನನ್ನ ಮನೆ ಬಂದವಳು ನೀನು, ನನಗೆ ಹೊಡ್ಸೋ ಮಟ್ಟಕ್ಕೆ ಬೆಳ್ಬಿಟ್ಬಿಟ್ಟಿಯಲ್ಲ ನೀನು. ಹಾಂ, ನೋಡ್ತೀನಿ, ಒಂದು ಕೈ ನೋಡ್ಕೊಂತೀನಿ ಹೋಗಿಲೇ. ಅದೇ ಕ್ರಿಯತೆ ದುಕ್ಕಡ್ಸ್ಕೊಂಡು ದುಕ್ಕಡ್ಸ್ಕೊಂಡು ಹೇಳ್ತಿ, ಏನೋ ಮಾಡ್ಕೊಳಕ್ಕಾಗಕ್ಕಿಲ್ಲ ಅಂತ ಹೇಳು. ಅದೇನು ಮಾಡ್ಕೊಳಲ್ಲ ನಾವು ನೋಡ್ತೀವಿ, ಅದೇನು ಮಾಡ್ತೀವಿ ಮಾಡ. ಲಕ್ಷ್ಮಕ್ಕ ನನ್ನ ಪರವಾಗಿರೋರ್ಗು ಏನು ಮಾಡೋಕ್ಕಾಗಕ್ಕಿಲ್ಲ.
ನೇಹಕ್ಕ, ನೇಹಕ್ಕ, ಬಾರೆ ಹೊರಕ್ಕ.
ಹೋಗೆ ಬಂದ್ಲು ಸಾವ್ಕಾರ ಸೊಸೆ ಆಗೋಳೆ. ಆದ್ರೆ ನಿನ್ ಜೊತೆಗೆ ಅದೇನು ಮಾತಾಯ್ತು ನಾನಂತ ಕಾಣ ಮುರತ್ತು ಬರ್ತಾಳ ಶಾಂತಿ, ಹೋಗು ಅದೇನು ಕೇಳೋಗು. ಬಂದವಳಲ್ಲ ನೇಹಕ್ಕ ನೇಹಕ್ಕ ಅನ್ಕೊಂಡು ಹೋಗದೇನು ಕೇಳು. ಅಯ್ಯೋ ಅತ್ತೆ, ನನ್ನನ್ನು ಕರಿಯಕಾರು ಸಾವ್ಕಾರರು ಬಂದವ್ರೆ, ನಿಮ್ಮನ್ನ ಕರಿಯಕ್ಕೆ ಯಾರು ಬರ್ತಾರೆ ಹೇಳಿ? ಅದ ಭಿಕ್ಷೆ ಬೇಡವ್ರೆ ಬರೋದು. ನೋಡಿ ಯಾವ ಥರ ಐತೆ ನಿಮ್ಮ ಪರಿಸ್ಥಿತಿ. ಹಾ, ಯಾವ್ದ್ರ ಯಾರಿಗಾದ್ರೂ ಕೆಟ್ಟದ್ದು ಬಯಸಬಾರ್ದು. ನಾನು ಲಕ್ಷ್ಮಕ್ಕನ ಹತ್ರ ನೋಡ್ಕಲ್ತಿದ್ದು, ಕೆಟ್ಟದ್ದು ಯಾರಿಗಾರು ಮಾಡಕ್ಕೋದ್ರೆ ನಮಗೆ ಕೆಟ್ಟದ್ದಾಗುತ್ತೆ. ಅದಕ್ಕೆ ಅವರೆಲ್ಲ ನನ್ನನ್ನು ಇಷ್ಟಪಡೋದು, ಅವ್ರ ಅಮ್ಮಂತರನೇ ಬೆಳೀತಾ ಇದ್ದೀನಿ ಅಂತೇಳಿ. ಈಗಿನ ಕಾಲದಾಗ ನ್ಯಾಯಕ್ಕೆ ಬೆಲೆ ಇಲ್ಲ ಕಣೋ, ಅನ್ಯಾಯ ಮಾಡಿ ಬದುಕ್ತಾರ ಉದ್ಧಾರ ಆಗೋದು. ನ್ಯಾಯಕ್ಕೆ ಯಾವುದೇ ಕಾರಣಕ್ಕೂ ಬೆಲೆ ಇಲ್ಲ. ನ್ಯಾಯ ಮಾಡಿದವರು ಸುಡ್ಗಾಡ್ ಹೋಗ್ತಾರ, ಅದೇ ಅನ್ಯಾಯ ಮಾಡಿದವ್ರಿಗೆ ನಕ್ಕಂತ ನಲ್ಕಂತ ಕುಂತಿರ್ತಾರೆ ಕಣ. ಹೋಗೆ ಕಂಡೀನಿ. ಓಹೋ, ಬಂದ್ಬಿಟ್ಲು ಇವಳು. ಅಯ್ಯೋ ಬಿಡ್ರಿ ಅತ್ತೆ, ಯಾಕೆ ಹಂಗೆ ಆಡ್ತೀರ? ಸರಿ ಏ ಸರಿ ಬರಿ ಅಂತ ಏನು ನಿಂತ್ಕೊಂಡು ಹೋಗಿ ಹೋಗು. ಅದೇನಕ್ಕೆ ಹೋಗ್ತಾವಳಲ್ಲ ಸಾವುಕಾರ ಮನೆ ಸೊಸೆ ನಿಮ್ಮ ಪೆಂಡು, ಹೋಗು ಅದೇನು ಮಾತಾಡೋಗು. ಅದನ್ ಬಿಟ್ಟು ನೀನು ಇಲ್ಲಿ ನನ್ನ ಮುಂದೆ ನಿಂತಿ ಅಂದ್ರೆ ನಂಗೆ ಅಲ್ಲೆಲ್ಲ ಮಸಿವಂಗೈತವ, ಅಲ್ಲೆಲ್ಲ ಹಸಿಟೈತವ, ಹೋಗು. ಅಯ್ಯೋ ಅತ್ತೆ, ಜೆನ್ನೆಗೆ ಹೋಗದೆ ಮರ್ತೋಗ್ಬಿಡುತ್ತಲ್ಲ, ಬೇಕೇ ಆಗಿಲ್ವ ನಿಮ್ಮಲ್ಲ ಹಸಿಟಾಗುತ್ತ ಅಂದ್ರೆ ಅಲ್ಲೊಳಕ ರಾಗಿ ಕಲರ್ ಹಾಕ್ತೀನಿ, ಅದ ಹಸಿಟಾಗುತ್ತಲ್ಲ. ಸುಮ್ಮನೆ ಯಾಕ ಜಿನ್ನೆಗೆ ಹೋಗಿ ಅದನ್ನ ಇಟ್ಟು ಬಿಡ್ಸ್ಕೊಂಬರ್ಬೇಕು ಹೇಳಿ? ಇದು ರಾಗಿ ಮಿಷಿನ್ಗೆ ಹೋಗಿ ಸುಮ್ಮನೆ ನೀನು ಬಾಯೊಳಕ್ಕೆ ಹಾಕ್ತೀನಿ ಬಿಡಿ, ಹಲ್ಲು ಮಸಿರಂತೆ ಹಸಿಟಾಗುತ್ತೆ. ದಿನ ಅದ್ರಾಗೆ ಮುದ್ದೆ ಮಾಡ್ಕೊಡ್ತೀನಿ, ದಿನ ಮುದ್ದೆ ಕೇಳ್ತಿರಲ್ಲ. ಏನಿ ಭಾಳ ಮಾತಾಬೇಡ ಹೋಗಿ ಕಂಡೀವ್ನಿ. ಏನು ಮೂರೊತ್ತು ಮಾತಾಡ್ತಿರ್ತಾಳ. ಓ ಉದ್ರೆ ಮಾತ್ಕೊಳ್ಳು ಇಂತ ಬಿಟ್ಬಿಡು ನನ್ನ ಹತ್ರಕ್ಕ, ಏಟ್ರಲ್ಲಿ ಇರ್ಬೇಕು ಅಷ್ಟಲ್ಲಿರು. ನೀನು ಮಾತ್ಕೊಳ್ಳೆಲ್ಲ ಕಂಡೀವ್ನಿ ಕಣ, ಉಸುರು ಒಳ್ಳಿ ನೀನು. ಅಯ್ಯೋ ಬಿಡಿ ಅತ್ತೆ, ನಿಮ್ಮ ಜೊತೆಗೆ ನಾನು ಏನು ಮಾತು, ನಮ್ಮ ಫ್ರೆಂಡ್ ಬಂದವಳು, ನಾನು ಹೋಗ್ತೀನಿ. ಯಾಕ ಖರ್ಚನಕ್ಕ ಹಿಂಗ ಸಪ್ಪ ಕುಂತಿ, ಏನಾಯ್ತು ಹಿಂಗ ಮುಖ ಕಂಟಕೊಂಡು ಏನಾಯ್ತಕ್ಕ? ಏ ನನ್ನ ಸೊಸೆ ತಿನ್ನೋಳು, ಹಾ ನಾನು ಕರ್ಕೊಂಬಂದಿರೋಳು ಕಡೆ ನಾನು ಹಿಟ್ಟಾಕೊಳ್ಳು, ನಾನು ಮಾಡೋಳು, ನಾನು ಬೇಯ್ಸಾಕೊಳ್ಳು. ಆದ್ರೆ ಲಕ್ಷ್ಮೀ ಪರವಾಗಿ ನಿಂತ್ಕೊಂಡು ನನ್ಗ ಓಡಿಸ್ಬಿಟ್ಲಲ್ಲ ಅವಳ ಕೈಯಾಗ. ನಾನು ಮೊದ್ಲ ಅನ್ಕೊಂಡು ಇವಳು ಸಪ್ಪ ಕುಂತಿದಾಗಲೇ ಯಾರೋ ಕಪಾಲ್ ಕುಯ್ದಿರಂಗ ಅವ್ರ ಅದಕ್ಕೆ ಮುಮ್ಮಂತ ಕುಂತವಳೆ ಅಂತೇಳಿ. ಲಕ್ಷ್ಮಿ ಬಡ್ದವಳೇನ ಇನ್ನನಕ್ ಬಡಿಬೇಕಿತ್ತು, ಬುದ್ಧಿ ಕಲಿತಿದ್ಲು ಲೌಡಿ. ಇನ್ನನಕ್ ಬಡ್ದೋಕಿಲ್ಲ ಲಕ್ಷ್ಮಕ್ಕ, ನಾವು ಇಲ್ದಿದಾಗಲೇ ಹೊಡಿತಾಳಲ್ಲ ಲಕ್ಷ್ಮಕ್ಕ, ನಾವಿದ್ದಾಗ ಒಂದು ಕಿತ್ತನ ಹೊಡೆದಿಲ್ಲಲ್ಲ. ಒಳ್ಳೆ ಚಾನ್ಸ್ ಮಿಸ್ ಮಾಡ್ಕೊಂಬಿಟ್ಟೆ ಇವ್ರುಗಳ ಜೊತೆ ಹೋಗಿ. ಅಲ್ಲ ಕಣೆ ಸುಧಾ, ಏನೋ ಮಾತಾಡ್ಕೊಂತಿದ್ದಿಲ್ಲ ಒಬ್ಬೊಬ್ಳೆ ಜೋರಾಗಾರು ಮಾತಾಡೋದೇನು ಒಳೊಳಗ ಗುಸು ಕುಸು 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 ಅಂತೀಯಲ್ಲ, ಜೋರಾರು ಮಾತಾಡು, ನಾವು ಕೇಳಿಸ್ಕೊಂತೀವಿ ಅದೇನಂತೇಳಿ. ಆ ಅದೇನಿಲ್ಲಕ್ಕ, ಪಾಪ ಅರ್ಚನಮ್ಮನ್ ನೋಡಿದ್ರೆ ಹೊಟ್ಟೆ ಉರಿಯುತ್ತಲ್ಲ. ಆ ಅವಳು ಲಕ್ಷ್ಮಿ ಹೆಂಗ್ ಹೊಡಿತಾಳ ನೋಡ, ಪಾಪ ಹೋಗಿ ಬಂದು ಹೋಗಿ ಬಂದು ಮುಗಿನೇ ಮಾಡಿದ್ರು ಅನ್ನಂಗ ಪಾಪ ಲಕ್ಷ್ಮಕ್ಕನ ಅಕ್ಕ ಲಕ್ಷ್ಮಕ್ಕ ಬಂದು ಬಂದು ಈ ಅರ್ಚನಮ್ಮನೇ ಮಾಡ್ತಾಳ ಹೊಡಿತಾಳಲ್ಲ.
ನಾನು ಇರ್ಬೇಕಿತ್ತು ಕನಕ ಅವಳ್ಗ. ಹಾ, ನಾನು ಇದ್ದಿದ್ರೆ ನಡನ ಬಿಜಾಪುರ ನಿನ್ಗೆ ಯಾಕೆ ಹೊಡಿತಾಳ ಅಂತೇಳಿ. ನಾನು ಇಲ್ದೇ ಇದ್ದಾಗ ಬಂದು ಹೊಡೆದ್ಬಿಟ್ಟವಳು ನಿಂಗ. ನಾನು ಇದ್ದಾಗ ಮುಟ್ಬೇಕು ಅವಳನ್ನ, ಕೈ ಕೈ ಮುರಿದು ಬಿಡ್ತೀನಿ. ಬುಡ್ಗಿಡ ಗಂಡಲ್ಲ ನಾನು.
ಅದೇನೋ ಅಂತಾರಲ್ಲ, ಗೈನಾರ್ದರೆ ಸುಳೆ ಕೆಲಸ ಮಾಡೋಕ್ಕಾಗಲ್ಲಂತೆ, ಮತ್ತೆ ನಲ್ಲ ಡೊಂಕೈತಿ ನನ್ನ ಕೈಲಿ ಮಾಡೋಕ್ಕಾಗಲ್ಲ ಕೆಲಸನ ಅಂತಳಂತೆ. ಆ ಥರ ಆಯ್ತು ಈ ಒಂದು. ಇದ್ದಿದ್ರ ಲಕ್ಷ್ಮಕ್ಕನ್ ನೋಡಿ ಎದುರ್ಕೊಂಡು ಮೂಲೆಗೆ ಔತ್ಕೊಳ್ಳೋನು. ಇವಾಗ ಅಯ್ಯ ನಾನು ಮಾಡ್ತಿದ್ದೆ ಕನಕ, ನಾನು ಇದ್ದಾಗ ಹೊಡಿಯಕ್ಕಿಲ್ಲ ಕನಕ, ಒಳ್ಳೆ ಉಸುರು ಒಳ್ಳೆ ಸಂಗಬಲ್ಲ ಸಂಗಬಲ್ಲ ಆಡ್ದಂಗೆ ಆಡ್ತಾನೆ ಇವಯ್ಯ.
ಏನೋ ಮಾತಾಡ್ತಾವ್ರಲ್ಲ ಈ ಉಸಿರುವಳ್ಳಿರು, ಏನ್ ಮಾತಾಡ್ತಿರ್ಬೋದು? ಇಲ್ಲ ಸೈಡಾಕ್ ಮರೆಯಾಕ್ ನಿಂತ್ಕೊಂಡ್ ಕೇಳಿಸ್ಕಂತೀನಿ. ನೇಹಕ್ಕನು ಬರ್ತಾಳ, ಅವಳ ಬಾಯಿ ಮುಚ್ಚಿ ಸೈಡಾಗ ನಿಲ್ಲಿಸ್ತೀನಿ, ಅವಳನ್ನ ಏನ್ ಮಾತಾಡ್ತಾರ ಕೇಳಿಸ್ಕಂತೀನಿ. ಏ ಅಕ್ಕು, ಮುಂದಕ್ಕೆ ಹೋಗ್ಬೇಡ, ಬಾ ಇತ್ತಕ. ಎದಕ್ ಮುಂದಕ್ಕೆ ಹೋಯ್ತಿ? ಬಾ ಇತ್ತಕ ಸರ್ಕ. ಹಾ, ಮುಂದಕ್ಕೆ ಹೋಗಿ ಅಂದ್ರೆ ಅನುಮಾನ ಬರುತ್ತಾ? ಏನ್ ಮಾತಾಡ್ತಾರ ಕೇಳಿಸ್ಕೊ. ಏನೋ ಪ್ಲಾನ್ ಆಗ್ತಾವ್ರ ಅವ್ರ ಮನೆಯಾಳಿರು, ಇತ್ತಾಗ ನಿಂತ್ಕ.
ಹೌದೇನೆ ಸಂತಿ, ಇರು ಸೈಡಕ್ಕೆ ಸರ್ಕಮಂತ ಇರು. ಎದಕ್ಕಕ್ಕ ಎದಕ್ಕೆ ಬಂದು ಹೊಡೆದ್ಲ ಅವಳು? ಯಾಕ ಏನು ಎತ್ತ ಏನು ಹೇಳಿಲ್ಲೇನ? ಹಿಂಗೆ ಹೊಡೆದೇನೆ ಬಿಟ್ಟೇನೆ ಅದಕ್ಕ ಅಂತೇಳಿ. ಆ ಎದಕ್ಕೆ ಸುಮ್ ಸುಮ್ಕ ಬಂದು ಹೊಡಿತಾಳೆ? ನಾನು ಯಾಕೆ ಹಾಕಿಸ್ಬೇಕಿತ್ತು? ಸುಮ್ ಸುಮ್ಕ ಬಂದು ಹೊಡೆದಿದ್ರ? ಅವಳು ಎಲ್ಲಿ ಸುಮ್ ಸುಮ್ಕ ಬಂದು ಹೊಡಿತಾಳ? ಹಂಗೇನಾರು ಹೊಡೆದ್ರೆ ಬಿಡಿತಾರ ಅಂತ ಗೊತ್ತು. ಆಕೆ ಏನು ಸುಮ್ ಸುಮ್ಕ ಬಂದು ಹೊಡೆದಿಲ್ಲ. ನನ್ನ ಮಗ ಅವನಲ್ಲ, ಕಂಟಿ ಕಂಟೀರವ. ಅವನಿಂದಾಗಿ ನನ್ಗೆ ಊರಾಗ ಒಂದು ಈಟು ಮರ್ಯಾದೆ ಇಲ್ದಿರ ತೆಗೆದ್ಬಿಟ್ಟವನು ಬೇವರ್ಸಿ ನನ್ನ ಮಗ. ಏಟೈತಿ ನೋಡ ಅವನ್ಗ ದಿಮಾಕು ಕೊಬ್ಬು ಎಲ್ಲ. ಆ ಬೇಸು ಗಾಡಿಯ ನಮ್ಮ ಗಾಡಿಯನ್ನ ತಕೊಂಡೋಗೋದು ಬಿಟ್ಟು ಆ ಚೂರಿ ಗಾಡಿಯ ತಕೊಂಡೋಗಿ ಕೋಳಿ ಮ್ಯಾಗ ಹರಿಸಿ ಕೋಳಿದು ರೊಕ್ಕ ಕಟ್ಸವ್ರ. ಇವಳು ಗಾಡಿ ರೆಡಿ ಮಾಡಿಸ್ಕೊಡು ಅಂತ ಕಪಾಲ್ ಕುಯ್ದವಳ. ಅದಕ್ಕೆ ಬಂದು ಇದ್ಬಿಟ್ಟು ಹೋಗ್ಬಿಟ್ಲೇನ ಅವಳು ಮನೆಯಾಳ ಮುಂಡೆ. ಉದಾರ ಆಗಕ್ಕಿಲ್ಲ ಬುಡಕ್ಕ. ಏಟ್ ಮಾಡಿದ್ರು ಅಷ್ಟೇ ಐತೆ ಅವಳು ದರಿದ್ರದವಳು. ಹಾ ಬರೀ ಹೊಡೆಯೋದು ಬಡಿಯೋದ ನೋಡ್ತಿರ್ತಾಳ. ಅವಳೇನು ಹೊಡಿತಿದ್ದಿಲ್ಲ ನಾನು ಸೊಸೆ ಇಲ್ವಾ ಮನೆಯಾಳ ಮುಂಡೆ. ಅವಳಿ ಅವಳಿ ಹೊಡೆಯೋ ಥರ ಮಾಡಿತ್ತು ಕಣ ನನ್ಗ. ಸೊ ಹೆಂಗ್ ಮಾತಾಡ್ತಾಳೆ ಗೊತ್ತೇನ ಅವಳು? ಉಸುರು ಒಳ್ಳಿ ನನ್ನ ಸೊಸೆ ಕಣಪ್ಪ. ಆ ಇಟ್ಟಿಕ್ಕ ನಾನು ಮಾಡೋದೆಲ್ಲ ಅವಳು ಕಿತಾಪತಿ ಮಾಡ್ತಾಳಲ್ಲ. ಏಟೈತಿ ನೋಡ ಅವಳಗ. ಹಾ ಅವ್ರ ರಟ್ಟಿಗೆ ಹೋಯ್ತಾಳಂತ ಬಾಣ್ತನಕ್ಕ ಅವ್ರ ರಟ್ಟಿಗ.
ಏ ಅವ್ರಟ್ಟಿ ಹೋದ್ರ ಭಾಳ ಒಳ್ಳೆ ಕೆಲಸ ಐತಲ್ಲಕ್ಕ ನಮ್ಗ. ಹಾ ನೀನ್ ಮಾಡ್ಬೇಕಾಗಿರೋದ್ನ ಅವ್ರಟ್ಟಿಯಾಗ ಮಾಡಿಸ್ಬಿಟ್ಟು ಆಮ್ಯಾಗ ಅವ್ರ ಮೇಲೆ ತಗೋ ಇನ್ನ ಭಾಳ ಚಲೋ ಐತಲ್ಲ. ಸುಮ್ಕ ನಾನು ಹೇಳ್ದಂಗ್ ಮಾಡು.
ಅದೇನು ಮಾಡ್ಬೇಕು ಹೇಳ ನರಸಿಂಹ, ನೀನು ಹೇಳ್ದಂಗ ಮಾಡ್ತೀನಿ. ಅದೇನು ಮಾಡ್ಬೇಕು ಏನು ಬಿಡ್ಬೇಕು ಅದಾರು ಹೇಳು. ಒಟ್ನಾಗ ಅವ್ರ ಮನೆತನ ಎಲ್ಲ ಬೀದಿಗೆ ಬರ್ಬೇಕು ಆ ಥರ ಮಾಡ್ತೀನಿ. ಅದೇನು ಮಾಡ್ಬೇಕು ಹೇಳು.
ಓಹೋ, ಈ ಮನೆಯಲ್ರಿ ಏನೋ ಮಾಡಕ್ ಪಿತೂರಿ ಮಾಡ್ತಾವ್ರೆ. ಫಸ್ಟ್ ರೆಕಾರ್ಡ್ ಮಾಡ್ಕಂತೀನಿ, ನಮ್ಮ ಅವ್ನ್ ತೋರ್ಸಕ್ಕಿರುತ್ತ. ಅವಾಗ ಮಾಡ್ತೀನಿ ಇವ್ರ್ಗ, ಇಲ್ಲ ಹುಡಿರ್ಗ.
ಯಪ್ಪ ನಮ್ಮ ಅತ್ತೇನಪ್ಪ ನನಗ ಏನೋ ಮಾಡಕ್ ಕುಂಟಾಳ ಮನೆಯಾಳ ಮುಂಡೆ. ಹಾ ಹಿಂಗ ಮರ್ಯಾಕ್ ನಿಂತ್ಕೊಂಡ್ ಸರಿ ಹೋಯ್ತು. ಹಾ ಅದು ಶಾಂತಿ ಅಮ್ಮ ಹೇಳಿಲ್ಲ ಅಂದ್ರೆ ಇವ್ರು ಏನು ಮಾತಾಡ್ತಿದ್ರು ಬಿಡ್ತಿದ್ರು ಒಂದು ಗೊತ್ತಾಯ್ತಿದ್ದಿಲ್ಲ. ಏಟ್ ಅವ್ರ ನೋಡ ಇವರು ನನಗ ಏನೋ ಮಾಡಕ್ ಹೊಂಟವ್ರ ಅಂದ್ರೆ ಇವರು.
ಏ ಏನಿಲ್ಲ ಕಣಕ, ಹೆಂಗಿದ್ರು ಅವ್ರ ರೊಟ್ಟಿ ಹೋದಾಗ ಅವಳನ್ನ ಸಾಯಿಸಿಸ್ಬಿಡು ಅಷ್ಟೇ, ಏನೇನು ಇಲ್ಲ ಟೆನ್ಷನು. ಅವಳು ಹೋದ್ರು ಹೋಯ್ತಾಳ, ಇದ್ದೇನಾಗಬೇಕಾಗಿತ್ತು. ಹಾ ಅವಳೆ ನೇಹ ಮನೆ ಮುಂದೆ ಅವಳನ್ನ ಕಟ್ಟಿಯಾಗಿ ಇಟ್ಕಂದಿ. ಹಾ ಸುಮ್ಕ ಏನಾದ್ರೂ ವಿಸ ಪಸವ ಅವಳು ತಿನ್ನೋ ಉಣ್ಣಗ ಊಟಕ್ಕ ತಕೊಂಡು ಕೊಟ್ಬಿಟ್ಟು ಸುಮ್ಮನೆ ವಿಸಾಕ್ ಸಾಯಿಸ್ಬಿಡು. ಇಲ್ಲ ಅವ್ರ ರೊಟ್ಟಿಯಾಗ ಕಳ್ಸು. ಆ ನೀನ್ ಆಟ ಮಾಡು, ಹೋಗವ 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 ಅಂತೇಳಿ ಅವ್ರ ರೊಟ್ಟಿಯಾಗ ಕಳ್ಸಿ ವಿಸಾಕ್ ಸಾಯಿಸ್ಬಿಡು, ಸರಿ ಏನಾ? ಅದ ಒಳ್ಳೆ ಕೆಲಸ ಐತಿ, ಹೋದ್ರು ಹೋಯ್ತಾಳೆ ತೊಡಗಾಲಿ.
ಯಪ್ಪ ನಾನು ಲಕ್ಷ್ಮಕ್ಕನ ಮನೆಗೆ ಹೋದ್ರ ನಂಗೆ ವಿಸಾಕ್ ಸಾಯಿಸ್ತಾಳೆ ಇವಳು. ಯವ್ವ ಇವಳು ಏನು ಪ್ಲಾನ್ ಮಾಡಿಕೊಂಡವನ ಇವನು ಮನೆಯಾಳ್ ನನ್ನ ಮಗ. ನಮ್ಮ ಅತ್ತೆಗೆ ಯಾವ ಥರ ಹೇಳ್ಕೊಡ್ತಾನ ಬೈವರ್ಸಿ ನನ್ನ ಮಗ. ಉದ್ಧಾರ ಆಗಕ್ಕಿಲ್ಲ ಬಿಡು ಇವನು. ಅಯ್ಯಪ್ಪ ಯಾವ ಥರ ಬುದ್ಧಿ ಐತಿ ಇವ್ರಗ. ಓ ನನ್ನ ಸಾಯ್ಸಕ್ಕೆ ಹೇಳ್ಕೊಡ್ತಾವ್ರಲ್ಲಪ್ಪ ಇವರು. ನಂಗಂತೂ ನನ್ನ ಗಂಡ ಹೇಳ್ತಿರೋದು ಕರೆ ಏನಿಸ್ತೈತಿ ಕನಕ. ಸುಮ್ಕ ಮಾಡು, ಅದ್ಯಾಕೆ ಗಾಬರಿ ಐತಿ? ಗಾಬರಿ ಅಂತಕ್ಕಂಥದ್ದು ಏನೂ ಇಲ್ಲ. ನಾನೇ ಬೇಕಾದ್ರೆ ವಿಸ ನೀನೇ ಅಲ್ವಾ ಡಾಕ್ಟ್ರು, ನಿಂಗೆ ಗೊತ್ತಿರುತ್ತಲ್ಲ ಯಾವ ಪುಡಿ ಹಾಕಿದ್ರೆ ಏನು ಸಾಯ್ತಾರ ಅಂತೇಳಿ. ಅವಳ ಮಗುನೂ ಸಾಯ್ಬೇಕು ಇಲ್ಲ ಅವಳಾರು ಸಾಯ್ಬೇಕು. ಅವಳ ಮಗು ಸತ್ರ ಇನ್ನೂ ಒಳ್ಳೇದು ನೋಡು ನಿನ್ಗೆ. ನಿನ್ನ ಮಗುಂಗ ಬೇರೆ ಥರ ಮದುವೆ ಮಾಡ್ಬೋದು. ಅವ್ರ ಮಗುನ ಸಾಯಿಸ್ಬಿಡು ಸುಮ್ಕ ಎದಕ್ಕೆ ಇಟ್ಕಂದು. ಹಾಂ ಸಾಯಿಸ್ಬಿಟ್ರಾ ನೀನು ಅವಳ ಮೇಲಿರೋ ಜಿದ್ದ ತೀರಿಸ್ಕೊಂಬೋದು. ನನ್ನ ಸೊಸೆಗ ಮಗು ಯಾವ್ದಾರಂಗೆ ಮಾಡಿದ್ದಿ ಬಿಟ್ಟಿದಿ ಅಂತೇಳಿ ನಾನು ಹೇಳ್ದಂಗೆ ಮಾಡ್ಬಿಡಕ್ಕ. ಅಲ್ಲ ನಮ್ಮ ಮತ್ತೆ ಏಟವಳ ನನ್ನ ಸಾಯ್ಸಕ್ಕೆ ನೋಡ್ತಾಳಲ್ಲಪ್ಪ ಇವಳು ಮನೆ ಆಳ್ ಮುಂಡೆ. ಹಾಂ ನನ್ನೆಯೇ ಯವ್ವ. ಅಲ್ಲ ಈ ವಿಚಾರ ಹೊರಗೆಲ್ಲಾರು ಗೊತ್ತಾಗ್ಬಿಟ್ರ ನನ್ನ ಬಿಡ್ತಾರೆ ಅನ್ಕಂದಿರೇನ? ನನ್ನ ಹಾಳು ಮಾಡ್ಬಿಟ್ಟಾಕ್ಬಿಡ್ತಾರ. ಏನು ಮಾಡೋದು ಏನು ಬಿಡೋದು ಈ ಪ್ಲಾನು ಹೋಗಿಯ ನಂಗಂತೂ ಒಂದು ಅರ್ಥನ ಆಗ್ತಿಲ್ಲ.
ಯಾಕೋ ನಾನು ಹೇಳ್ದಂಗೆ ಮಾಡು, ಸುಮ್ಕ ಅವ್ರ ರೊಟ್ಟಿಗೆ ಕಳ್ಸಿ ಈ ಥರ ಮಾಡಿದ್ರ ನಮ್ಗ ಆಧಾರವಾಗ ಐತ್ ನೋಡು. ಹಾ ಹಿಂಗ್ ಮಾಡಿದ್ರ ಅವಳು ನೇಹ ಸತ್ತೋಗ್ಬಿಡ್ತಾಳ, ಅವಳ ಮಗುನು ಸತ್ತೋಗುತ್ತಾ. ಸುಮ್ಕ ಅವ್ರ ರೊಟ್ಟಿಗೆ ಹೋಯ್ತೀನಿ ಅಂದಾಗ ಕಳ್ಸ್ಬಿಡು. ಅದು ಏನಾದ್ರು ಮಾಡಿ ವಿಸ ಹಾಕಿ ಸಾಯಿಸಿದ್ರ ಆಯ್ತು, ಯಾಕೆ ತಲೆ ಕೆಡ್ಸ್ಕಂತಿ?
ಅಲ್ಲ, ನಾನು ಲಕ್ಷ್ಮಿ ಅಕ್ಕನ ಮನೆಗೆ ಹೋದ್ರ ನನ್ನ ಸಾಯಿಸ್ಬೇಕಂತ ಮಾಡಾರೇನ ಇವರು? ಹಾ, ಇವ್ರನ್ನ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಅದು ಹೆಂಗ್ ಸಾಯಿಸ್ತಾರ ಇವ್ರನ್ನ, ಹೆಂಗ ಮನೆಯಿಂದ ಹೊರಕ್ ಹಾಕ್ತೀನಿ ನೋಡ್ಲಿ. ಆ ಬಸ್ರಿ ಹೆಂಗ್ ಅನ್ನೋದು ಕಾಣ್ದಂಗ ಸಾಯ್ಸಕ್ ನೋಡ್ತಾರೇನ ಇವರು ಲೌಡಿರು? ಏಟ್ ಮಾತಾಡ್ತಾರ. ಆ ಯಾಕ ಕರ್ಕೊಂಡು ಹೋಗ್ತೀನಿ ಅಂತ ತಕ್ಷಣ ಪಾಪ ಬಂದು ಅಲ್ಲ ಬಳಗ ಅಲ್ಲ. ಹಾ, ಇವರು ನನ್ನ ಮಗಳಿದ್ದಂಗ ಅನ್ಬಿಟ್ಟು ಆಕಿ ಕರ್ಕೊಂಡು ಹೋಗ್ತೀನಿ ಅನ್ಬಿಟ್ಟು ಅಂದ ತಕ್ಷಣ ಇವಳು ಏಟ್ ಮಾತಾಡ್ತಾವಳ. ಇವ್ರು ಮಾತು ಕಟ್ಕೊಂಡು ನನ್ಗೆ ಸಾಯಿಸ್ತೀನಿ ಅಂತಳಲ್ಲ ಇವಳಿಗೆ ಮನ್ಯಾಗ ಕುತ್ಕೊಂಡು ನರಕ ಏನಂದ್ರೆ ತೋರಿಸ್ತೀನಿ. ಅಲ್ಲ, ಇವ್ರು ಮಾತಾಡ್ತಿರೋದು ನೋಡಿದ್ರೆ ನನ್ಗೆ ಭಾಳ ಭಯ ಆಗ್ತೈತಿ. ಆ ಹುಡುಗಿ ನೇಹುನ ಏನು ಮಾಡ್ಬೇಕನ್ಕಂದವ್ರಪ್ಪ ಇವರು? ಆ ಹುಡುಗಿನ ಉಳ್ಸಕ್ಕಿಲ್ಲ ಬಿಡು ಇವರು, ಈ ದರಿದ್ರದವು. ಹಾಂ, ಸಾಯಿಸ್ಬಿಡೋಣ ಅಂತ ಮಾತಾಡ್ತಾವನೆ ಇವನೇನಪ್ಪ ಈ ಥರ ಇಷ್ಟು ಕೆಟ್ಟಡ್ಕವನೇ? ಹಾಂ, ಒಂದು ಹೆಣ್ಮಗುನ ಸಾಯಿಸ್ಬಿಡೋದು ಅಂದ್ರೆ ಏನು ತಿಳ್ಕೊಂಬಿಟ್ಟವನೆ? ಆಯಮ್ಮ ನೋಡಿದ್ರೆ ಪಾಪ ಅವಳಿಗೆ ಅಪ್ಪ ಅಮ್ಮ ಇಲ್ಲ, ಯಾರು ಕರ್ಕೊಂಡು ಹೋಗ್ಲಿಲ್ಲ, ಬರ್ಲೂ ಇಲ್ಲ ಅವರು. ನಾನಾರು ಮಗಳಿದ್ದಂಗೆ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತೀನಿ ಅಂತ ಆಯಮ್ಮ ಅಷ್ಟು ಖುಷಿಯಾಗಿದ್ರೆ ಆಯಮ್ಮಂಗ ಕೇಡ್ ಬಗ್ಗೆ ಹೋಗ್ತಾರೇನ ಇವರು? ಬಿಡು ಬಾ, ಇಂಥದ್ದು ಆಗ್ಬಾರ್ದಪ್ಪ ಭಗವಂತ. ನರಸಿಂಹ, ನಿನ್ನಾರ ಕಟ್ ಮಾಡ್ತೀನಿ ಬಾ ಮಗನ. ನಿಂಗೆ ನಿಂಗೆ ಐತಿ ಮನ್ಯಾಗ ಇದ್ದಾಗ ನಿನ್ಗೆ ಬೇದತ್ತಬೇಕು. ನಿನ್ಗೆ ಆ ಥರ ಮಾಡಿಲ್ಲ ಅಂದ್ರೆ ನಾಳಕ ನೋಡ್ತಿರೋ ಮಗನ ನಿಂಗೆ. ಹಾಂ, ನನ್ನ ನನ್ನ ಸಾಯಿಸ್ಬೇಕಂತ ಅನ್ಕೊಂಡಿರೇನ? ಇದೇ ಮನೆಯಾಗಿರ್ತೀನಿ ಬೊಡ್ಡೆ ಐಕ್ಲ. ನಿಮಗೆ ಚಿತ್ರ ಹಿಂಸೆ ಕೊಡೋದು ನೋಡಿ ನೀವೇ ನಲ್ಕೊಂಡು ಹೋಗ್ಬೇಕು. ಆ ಥರ ಮಾಡ್ತೀನಿ ಮಾಡಿ ಅಂದ್ರೆ ನೋಡ್ರಿ, ನನ್ನ ಹೆಸರು ನೇಹನೇ ಅಲ್ಲ.
ಅಲ್ಲ, ಹುಡುಗಿನ ನಮ್ಮಮ್ಮ ಏನೋ ಇರು, ಯಾರು ಅಪ್ಪ ಅಮ್ಮ ಇಲ್ಲ, ಮಗಳಿದ್ದಂಗ ಇವಂತೂ ನೋಡ್ಕೊಳಕ್ಕಿಲ್ಲ ಬಾಣ್ತನ ಕಂದ್ಬಿಟ್ಟು ನಮ್ಮಮ್ಮ ಹೆಂಗೋ ಬಾಣ್ತನ ಮಾಡಮ್ಮ ಕಳ್ಸ್ ಕರ್ಕೊಂಡೋಮ್ಮ ಅಂತ ಮಾಡಿದ್ರ ಈ ಒಮ್ಮ ನೋಡಿದ್ರ ಅವನು ಹೇಳಿದ ತಕ್ಷಣ ಸಾಯಿಸೇ ಬಿಡ್ತೀನಿ ಅಂತ. ಏಯಪ್ಪ, ಮನೆಯಾಳಿ ಇದ್ದಾಳಪ್ಪ ಇವಳು, ಅದಕ್ಕೆ ವಿಡಿಯೋ ಮಾಡ್ಕೊಂತ ಅವನೇ ಅಷ್ಟೊತ್ತಿಂದ ಮಾತಾಡ್ಲಿಲ್ಲ, ವಿಡಿಯೋ ಎಲ್ಲ ರೆಕಾರ್ಡ್ ಆಗಲಿ ಅಂತೇಳಿ ವಿಡಿಯೋ ಮಾಡ್ಕೊಂಡಿನಿ. ಈ ಪ್ರೂಫ್ ನನ್ನ ಹತ್ರ ಇರ್ಲಿ, ಮಾಡ್ತೀನಿ ಇವ್ರಿಗೆಲ್ಲ.
ಹಾಕೋ, ನನ್ನ ಗಂಡ ಹೇಳಿರೋದು ಚಲೋ ಐತಿ. ನನ್ನ ಗಂಡ ಹೇಳ್ದಂಗ ಮಾಡು ಸುಮ್ಕ. ಹಾಂ, ಹೋದ್ರೈತಳ ಮನೆಯಾಳಿ, ಯಾಕೆ ಸುಮ್ಮನೆ ಇಟ್ಕೊಂಡು ಏನಾಗಬೇಕಾಗೈತಿ? ಹಾಂ, ಅವಳೇನು ಹೊರಗ ಶಾಂತಿ ಜೊತೆ ಮಾತಾಡ್ಕೊಂಡು ಕುಂತವಳಕನ ಹೊರಕ. ಹಾಂ, ನಾನು ಈಗ ತಾನ ನೋಡಿ ಬಂದು ಅವಳ ಜೊತೆಗೇನೋ ಕುಸು ಕುಸು ಅಂತ ಮಾತಾಡ್ತಿದ್ಲು.
ಅಕ್ಕೋ ಅಕ್ಕೋ, ನಡಿ ನಡಿ ನಡಿ, ಅವ್ರೇನಾರು ತಿರುಗಿ ನೋಡ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ, ನಡಿ ಓಡುವ, ನಡಿ ನಡಿ.
ಅಲ್ಲ ನೋಡ್ದ ಸಂತಿ, ನನ್ನ ಸಾಯಿಸ್ಬೇಕಂತೇಳಿ ಏಟ್ ಪ್ಲಾನ್ ಮಾಡ್ತಾಳೆ ಮತ್ತೆ ಮುಂಡೆ. ಇವಳನ್ನ ಮಾತ್ರ ಸಾಯ ಟೈಮ್ ಆಗುವಂತೂ ತನ್ನ ಕಿಡಕಿಲ್ಲ ಇಲ್ಲ ಹುಡಿ ಮುಂಡೆಗ. ಏನು ಅಂತ ತೋರಿಸ್ತೀನಿ. ಆ ಸಾಯಿಸೋದು ಅಂದ್ರೆ ಏನು ಅನ್ಕೊಂಡ್ಬಿಟ್ಟಾರ? ಬಸ್ರಿ ಹೆಂಗ್ಸು ಅನ್ನೋದು ಕಾಣ್ದಂಗ ಸಾಯಿಸ್ಬೇಕು ಅಂತಲ್ಲ ಇವಳು ಗೇಟ್ ಐತಿ. ಅವ್ರ ಜೊತೆ ಸೇರ್ಕೊಂಡು ನಾಳೆಯಿಂದ ನಾನು ವರ್ಷ ತೋರ್ಸೋದು ಇವ್ರಿಗೆ ಮಾಡ್ತೀನಿ, ಇವ್ರನ್ನ ಬಿಡೋಕಿಲ್ಲ.
ಯಾಕೋ ಪಟ ಪಟ್ಟ ನಡಿ, ಆಮ್ಯಾಗ ಮಾತಾಡುವ, ಯಾರು ಕೇಳಿಸ್ಕೊಂಡು ಮೈಯಕ್ ಬಂದರು, ನಡಿ ನಡಿ.
ಹಾಕೋ ಹಾಕೋ, ಆದ್ರೂ ಹೆಣ್ಣಲ್ವಕ ಪಾಪ, ಬಸ್ರಿ ಅಲ್ವಕ, ಮಾಡೋದು ತಪ್ಪಲ್ವಕ? ಏ ಯಾವ ತಪ್ಪು? ಸುಮ್ಮನೆ ಕುತ್ಕ. ನನ್ನ ಜೊತೆಗೆ ಇದೆಯಾ ಅಂದ್ಮೇಲೆ ನಮ್ಮ ಥರನ ಕಲಿಬೇಕು. ಇಲ್ಲ ಅಂದ್ರೆ ಬಿಟ್ಟು ಹೋಗ್ಬಿಡು. ಅದು ಯಾರು ಇಟ್ಟಿಕ್ತಾರ ನೋಡ್ತೀನಿ ನಿಂಗೆ. ನಾನಾರು ಇಟ್ಟಿಕ್ತಾನೆ, ಇನ್ಯಾರು ಇಟ್ಟಿಕ್ತಾರ ನಿಂಗೆ ನಾನು ಕಣ್ಣಾರ ನೋಡ್ತೀನಿ, ಹೋಗು. ಅದನ್ನ ಬಿಟ್ಟು ನಾವ್ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ತೀಯ, ಬೀಳು. ಇಲ್ವಾ ನೀನು ನಾಟಕ ಮಾಡಿ ಪಾಪ ಅಂತೆ ಪಾಪ, ಯಾವ ಪಾಪನೂ ಇಲ್ಲ. ಈಗಿನ ಕಾಲದಾಗ ಅನ್ಯಾಯ ಮಾಡಿದವರು ಟಾಪಲ್ಲಿರೋದು. ನ್ಯಾಯವಾಗಿರ್ತಾರಲ್ಲ ಅವರಿಗೆ ಬೇಗ ಸುಡ್ಗಾಡ್ಕೊಡ್ಬಿಡುದು. ಅನ್ಯಾಯ ಮಾಡು, ಎಲ್ಲ ಕಡೆನೂ ಚೆನ್ನಾಗಿ ಬದುಕ್ತಿ. ಅದ ನ್ಯಾಯವಾಗಿರು. ನಿನ್ನ ಕಾಲ್ಧೂಳ್ಗೆಂತ ಸಮವಾಗಿ ಇನ್ನ ಕೆಳಕ್ ನೋಡ್ತಾರೆ ನಿನ್ನ. ಹೇಳೋದು ಅರ್ಥ ಮಾಡ್ಕ. ಹಾಂ, ಇಲ್ಲಕ್ಕ, ನಿನ್ ಜೊತೆಗೆ ಇರ್ತೀನಿ, ನಿನ್ ಜೊತೆಗೆ ಇರ್ತೀನಿ. ನೀವೇನಾರು ಮಾಡ್ರಿ, ನಿನ್ ಜೊತೆಗೆ ಇರ್ತೀನಿ. ಹೋದ್ರೈತಲ್ಲ ಬಿಡಕ್ಕ, ಕಂಟಿಗೆ ಬೇರೆ ಮದುವೆ ಮಾಡಿದ್ರೆ ಆಯ್ತು. ನೀನು ಹೇಳ್ದಂಗೆ ಹೇಳ್ದು ಕನಕ. ಹ್ಞೂ ಆಯ್ತು ಕನಕ. ಬಂಗಾರಿ, ನೀನು ಹೇಳಿದ್ದು ನನ್ಗೆ ಚಲೋ ಅನಿಸ್ತೈತಿ. ನಾನು ಹೇಳಿರೋದು ನಿನ್ಗೆ, ನಿನ್ ಗಂಡ ಹೇಳಿರೋದು ನಂಗೆ ಕರೆ ಅನಿಸ್ತೈತಿ. ಸುಮ್ಕ ಮಾಡ್ಬಿಡೋದ ಒಳ್ಳೇದೈತಿ. ಆ ಥರನೇ ಸುಮ್ಕ ಹೋದ್ರೈತಳ ತಕ್ಕ, ನಾನು ಕಳಿಸ್ಬಾರ್ದು ಮಂದಿ ಮನೆಗೆ ಅಂತಿದ್ದಿ ಬಿಡು. ಹೋದ್ರೈತಳ, ಎದಕ್ಕ ಹೋದ್ರ ಇನ್ನೊಂದ್ಕಿತ ಸತ್ತ ಬತ್ತಾಳಲ್ಲ, ನಮ್ಮ ಮಟ್ಟಿಯಾಗ ಬರೋಕಿಲ್ಲ. ಸುಮ್ಕೆ ಯಾಕೆ ತಲೆ ಕೆಡ್ಸ್ಕೊಬೇಕು?
ಏ ಅವಳು ಅಕ್ಕನಂಗ ಅನ್ಕೊಂಡ್ ಕರ್ಕೊಂಡು ಹೋಯ್ತಾಳ. ಅವಳೇನು ಸುಮ್ ಸುಮ್ಕ ಕರ್ಕೊಳಕಲ್ಲ ಬಿಡಕ. ಮದುವೆ ಮಾಡ್ಕೊಟ್ಟಾಳ, ಮತ್ತೆ ಅದು ಇದಕ್ಕೆಲ್ಲ ಕರ್ದಿದ್ಲು ಮಾಡಿದ್ಲು. ಏನೋ ಹೆಣ್ಮಕ್ಳು ಅಂದ್ಬಿಟ್ಟು ಮಗಳು ಅಂದ್ಬಿಟ್ಟು ಆಸೆ ಪಡ್ತಾಳ. ಈಗ ಅವರಪ್ಪ ಅಮ್ಮನ ಇಲ್ವಲ್ಲ ಅಂತೇಳಿ. ಆದ್ರೆ ಅದ ನಮ್ಗೆ ಅಡ್ವಾಂಟೇಜ್ ಆಗೈತಿ ನೋಡು. ಸುಮ್ಕ ಕಳ್ಸ್ಬಿಟ್ಟು ಹೆಂಗಾರು ಮಾಡಿ ಎತ್ತಂಗಡಿ ಮಾಡಿಸ್ಬಿಡು, ಅದ ನಮ್ಗೆ ಚಲೋ ಅನ್ಸುತ್ತ.
ಅಯ್ಯೋ ಭಗವಂತ, ಈ ನರಸಿಂಹ ಏಟ್ ಅವನ. ಹಾ, ಒಕ್ಕು ಅವಳ್ಗ ಪಾಪ ಬಸ್ರಿ ಹೆಂಗ್ಸ್ ಒಂದು ಕಾಣ್ದಂಗ. ಹಾ, ಏಟ್ ಮಾಡ್ತಾನ ಅವಳು, ಬಸ್ ಹೆಂಗ್ಸಿ ಹೋದ್ರು ಹೋಯ್ತಾಳ ಹಂಗ ಹಿಂಗ ಅಂತಾನಲ್ಲ. ಅಯ್ಯಯ್ಯೋ, ಈ ಮನೆ ನನ್ನ ಮಗ ಉದ್ಧಾರ ಆಗಕ್ಕಿಲ್ಲ, ನಾಸ್ವಾಗ ಹೋಯ್ತಾನ, ತಿನ್ನಕ್ಕಂತೂ ತೆಟ್ಟಿಲ್ದಂಗೆ ಸೈತಾನ ಬೋಟ ಇದ. ಹಾ, ಪಾಪ ಚೇ ಹುಡುಗಿ ಏನೋ ಅಕ್ಕ ಕರ್ಕೊಂಡು ಹೋಯ್ತೀನಿ, ಅನಾಥ ಅನ್ಬಿಟ್ಟು ಆ ಥರ ಕರ್ಕೊಂಡು ಹೋಯ್ತೀನಿ ಅಂತಂದ್ರೆ ಅವ್ರ ಮನೆ ಅಕ್ಕ ಕೊಳ್ಳಿಡ ಹತ್ರ ಹೋಗ್ತಾರೇನೋ ಇವರು. ಉದ್ಧಾರ ಆಗಕ್ಕಿಲ್ಲಪ್ಪ, ಉದ್ಧಾರ ಆಗಕ್ಕಿಲ್ಲ ಇವರು, ಹಾಳಾಗೋಗ್ಬಿಡ್ತಾರೆ. ಸರಿ ಕಣ್ಣ ನರಸಿಂಹ, ನಾಳಕ ಕಳಿಸ್ತೀನಿ, ವೈನ ಮಾಡಿ ಅವಳನ್ನ ಮಸ್ಕ ಹೊಡೆದು ನಾಳಕ ಕಳಿಸ್ತೀನಿ. ಹೋಲಿ ಸುಮ್ಕೆರು ಹೋದ್ರ ನನ್ಗ ಒಳ್ಳೇದು. ನೀನು ಹೇಳುದು ಕರೆ ಐತಿ. ಅವ್ರ ಮನ್ಯಾಗ ಕಳಿಸಿ ಸತ್ಲು ಅಂದ್ಬಿಟ್ಟು ಅವಳ ಮ್ಯಾಗ ಐತಕ್ಬಿಟ್ಟು ಸುಮ್ಕ ಸೈಲೆಂಟಾಗಿ ಆ ಕೇಸ್ನೆಲ್ಲ ಅವಳ ಮ್ಯಾಗ ಹಾಕಿ, ಹಾ, ಗಂಡ ಹೆಂಡ್ತಿ ಇಬ್ರು ಜೈಲಾಗ ಕೊಳಿಬೇಕು. ಊರಿನ ಸಾವುಕಾರ ಮಕ್ಕಳು ಒಂದು ಇಬ್ರು ಹೆಣ್ಮಕ್ಳು ಸೊಸೆರಾಗವ್ರಲ್ಲ ಸಾವುಕಾರ ಮನ್ಯಾಗ, ಅವರು ಕೊರ್ಬೇಕು, ಅಯ್ಯೋ ನಮ್ಮ ಅಪ್ಪ ಅಮ್ಮ ಹಿಂಗೆ ಮಾಡ್ಬಿಟ್ರಲ್ಲ ಬಿಟ್ಬಿಟ್ರಲ್ಲ ಅಂತೇಳಿ. ಅವರು ಅವರ ಸೊಸೆ ಹೆಂಡ್ತಿರ್ಗ ಗಂಡಿರು ಸರಿಯಾಗಿ ಹೊಡಿಬೇಕು, ಅಯ್ಯೋ ನಿಮ್ಮ ಅಪ್ಪ ನಿಮ್ಮ ಅವ್ವ ಹಿಂಗೆ ಮಾಡೋರೆ, ನಿಮ್ಮ ಅಪ್ಪ ನಿಮ್ಮ ಅವ್ವ ಹಿಂಗೆ ಮಾಡೋರೆ ಅಂತೇಳಿ ಮಾಡು ಇರು. ಅಯ್ಯೋ ಭಗವಂತ, ಇವ್ರು ಅನ್ಕಂದ್ರ ಹತ್ರ ಏನೂ ಆಗದೆ ಇರಲಪ್ಪ. ಪಾಪ ಹುಡುಗಿಗೆ ಹೆಂಗಾರು ವಿಚಾರ ತಿಳಿಲಪ್ಪ. ನಾನೇ ಹೇಳ್ತೀನಿ ನಾಳೆ ನೇಹುಂಗ. ಅಯ್ಯೋ ಮೊದಲು ಹೇಳಿ ತೀರ್ಮಾನ ತಕಸ್ಕೊಂಡಂಗೆ ಮಾಡ್ಬಿಡ್ತೀನಪ್ಪ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.